ಹೋದ್ರು ಆಯ್ತದ. ಗೌರ್ಮೆಂಟಿಗೆ ಹೋಗಿ ಹಿಂಗೆ ತಿರುಗಿ.
ಸುಮ್ಮನೆ ಮಾತಾಡ್ತಿದ್ದಲ್ಲ, ಪರ್ಮಿಷನ್ ಏನೋ
ಅವಾಗ ಬರ್ತಾರೆ.
ಹೋಗಪ್ಪ.
ನಾನು ಕೊಡ್ತೀನಿ ನಿಮಗೆ.
ಸ್ಟೀಲ್ ಕೊಡ್ತೀರಾ ಪ್ಲೀಸ್?
ಹಾಂ.
ಅಂದರೆ ನಿಮ್ಮ ಫ್ಯಾಮಿಲಿ ಎಲ್ಲ ಇದೇ ಮಾಡೋದಾ?
ಹಾಂ, ಇದೆ ಮೇಡಮ್.
ನಮ್ಮ ಅತ್ತ ಮಾವ ಅವರ ತಲೆ
ಹಾಂ.
ತಾತ ಮುತ್ತಾತ ಕಾಲದಿಂದ್ವಿ.
ಅವ್ರ ಅಪ್ಪನ ಅವರ ಕಾಲದಿಂದ.
ಇದು ವಂಶ ಪಾರಂಪರ್ಯ ಇರೋದು.
ಅಂದರೆ ನೀವೆಲ್ಲ ಕೆಲಸಕ್ಕಿರೋದಾ ಅಥವಾ
ಇಲ್ಲ ಇಲ್ಲ, ನಮ್ಮ ಸ್ವಂತ ಕೆಲಸ,
ಇಲ್ಲ ಇಲ್ಲ ಇಲ್ಲ, ಸಂಗತೆ ಸ್ವಂತ ಕೆಲಸ.
ನೀವೆಲ್ಲ ಸ್ವಂತನೇ ಇದು?
ಸ್ವಂತನೇ ಎಲ್ಲ ಕಲ್ತ್ಕೊಂಡು ನಾವು.
ಅಮ್ಮ, ನಿಮ್ಮ ಹೆಸರೇನು?
ನನ್ನ ಹೆಸರು ಚೌಡಮ್ಮ ಅಂತ.
ಈ ಊರವರೇನಾ ನೀವು?
ನಾವು ಇದೇ ಊರು.
ಎಷ್ಟು ವರ್ಷದಿಂದ ಇದ್ದೀರಾ ಈ ಊರಲ್ಲಿ?
50 ವರ್ಷ ಆಯಿತು.
50 ವರ್ಷದಿಂದ. ಮತ್ತು ಇಲ್ಲಿ ಈ ಪಾಟಿನ ಕೆಲಸ ಯಾವತ್ತಿಂದ ಸ್ಟಾರ್ಟ್ ಮಾಡಿದ್ರಿ ನೀವು?
ಒಂದು 45 ವರ್ಷ ಆಗದ.
45 ವರ್ಷ ಆಗಿದೆ.
ಹ್ಞೂ.
ನೀವು ಏನೇನು ಮಾಡ್ತೀರಾ?
ಮಡಕೆ ಮಾಡ್ತೀವಿ, ದೀಪ ಮಾಡ್ತೀವಿ, ಇದು ವಾಜ್ ಮಾಡ್ತೀವಿ, ಡಿಜಿಟ್ ಡಿಸೈನ್ ಅಡುಗೆ ಪಾತ್ರೆ ಮಾಡ್ತೀವಿ, ಪಿಡ್ಜಿ ಮಾಡ್ತೀವಿ, ಎಲ್ಲ ಥರನೂ ಮಾಡ್ತೀವಿ.
ಹ್ಞೂ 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 ಹಾಂ ಹಾಂ ಹ್ಞೂ. ಯಾರಿಂದ ಕಲ್ತಿದ್ದು ನೀವು?
ಟ್ರೈನಿಂಗ್ ಬಂದಿದ್ದರು ನಮ್ಗೆ.
ಓ, ಟ್ರೈನಿಂಗ್ ಬಂದಿದ್ರಾ ಸರ್ಕಾರದ ಕಡೆಯಿಂದ?
ಟ್ರೈನಿಂಗ್ ಬಂದಿದ್ದರು. ಹ್ಞೂ, ಟ್ರೈನಿಂಗ್ ಬಂದು ಮಹಿಳಾ ಸಂಘದಿಂದ ಟ್ರೈನಿಂಗ್ ಕೊಟ್ಟಿದ್ದರು.
ಹಾಂ. ಹ್ಞೂ.
ಅದನ್ನು ಕಲ್ತಿದ್ರು ಎಲ್ಲ.
ಹೇಗೆ ಅನಿಸುತ್ತೆ ಈ ಕೆಲಸ ನಿಮಗೆ?
ನಮಗೆ ಕೆಲಸ ಹೊರಗಡೆ ಹೋಗಿ ಬಿಸಿಲಲ್ಲಿ ಮಾಡೋದಕ್ಕಿಂತ ನಮ್ಮ ಕೆಲಸ ಇದು. ನಮ್ಮ ತಾಯಿನಂಗೆ ಇದು ಅನ್ನ ಕೊಡ್ತಾಳೆ ತಾಯಿ.
ಹ್ಞೂ ಹ್ಞೂ
ಈಗ ಮನೆಗೆ ಊಟಕ್ಕೆ ಹಿಂಗೆ ಇರ್ತಾಳೆ ನಮ್ಮ ತಾಯಿ ಹಂಗೆ. ನಾವು ಎತ್ತಿನ ಬಂದು ಮನೆಗೆ ಬಂದು ಹೋದ್ರೆ ನಮ್ಗೆ ಅನ್ನ ಇದ್ದಂಗೆ ಆ ಥರ.
ಹ್ಞೂ ಹ್ಞೂ.
ಹ್ಞೂ
ಈಗ ದೀಪ ಮಾಡ್ತಾ ಇದ್ದೀರಾ, ದೀಪಾವಳಿಗ ಇದು ತಯಾರಿ?
ಹ್ಞೂ, ದೀಪಾವಳಿಗೆ
ಅಂದಾಜು ಎಷ್ಟು ದೀಪ ಮಾಡ್ತೀರಾ ನೀವು ಒಂದು ದಿನಕ್ಕೆ?
ಒಂದು ಜಿನ್ಕ್ 200 ದೀಪ ಮಾಡ್ತಾರೆ.
200 ದೀಪ ಆಗುತ್ತೆ. ಯಾರಿಗೆ ಮಾರ್ತೀರಾ ನೀವು?
4 ಜನ ಕೆಲಸ ಅದಕ್ಕೆ, 3 ಜನ ಕೆಲಸ. ಒಬ್ಬರು ಮಾಡ್ತಾರೆ, ನಾವೊಬ್ರು ತಟ್ಟಬೇಕು, ಬಿಲ್ಲೆ ಹಾಕಬೇಕು, ಇವು ಮೂಗು ಮುರಿಬೇಕು, ಒಬ್ಬರು ಉಜ್ಜಬೇಕು, 3 ಜನ ಕೆಲಸ ಆಯ್ತದೆ.
ಯಾವ ಥರ? ಹಾಂ. ಹ್ಞೂ ಹ್ಞೂ ಹ್ಞೂ. ಓ, ಅವರು ಅದರಲ್ಲಿ ಮಾಡಿ ಕೊಡ್ತಾರೆ.
ಅದರಲ್ಲಿ ಮಾಡಿ ಬಿಟ್ಟಿರೋದು, ಅದನ್ನು ನಾವು ಮೂಗು ಮಾಡಿರೋದು, ಇದನ್ನೆಲ್ಲ ನಾವು ಮಾಡಿರೋದು.
ಹಾಂ ಹಾಂ ಹಾಂ. ಸರಿ ಸರಿ.
ಗಂಡಸ್ಗಳು ಮಾಡಿಕೊಟ್ರೆ ನಾವು ಹೆಂಗಸ್ಗಳು ಈ ಥರ ಮೂಗು ಮಾಡ್ಕೊಂಡು ಈ ಥರ ತಟ್ಟಿ ಕಾಳನ್ಸಿ ಈ ಥರ ಮಾಡಬೇಕು.
ಹಾಂ. ಹ್ಞೂ ಹ್ಞೂ. ಓ, ಒಂದು ದೀಪ ತಯಾರಿ ಆಗೋಕ್ಕೆ 3 ಜನ ಕೆಲಸ ಮಾಡಬೇಕು.
ಹಾಂ ಹಾಂ.
ಸರಿ. ಇದು ಒಣಗಕ್ಕೆ ಎಷ್ಟು ದಿನ ಬೇಕಾಗುತ್ತೆ ಇವಾಗ?
ಇದು ಈಗ ಬಿಸಿಲು ಮಳೆ ಇಲ್ವಲ್ಲ, ಒಂದು ವಾರಕ್ಕೆಲ್ಲ ಆಯ್ತದೆ.
ಹಾಂ, ಒಂದು ವಾರಕ್ಕೆ ಒಣಗುತ್ತೆ. ಈ ದೀಪಾವಳಿ ಅಷ್ಟೊತ್ತಿಗೆ ಅಂದಾಜು ಎಷ್ಟು ದೀಪ ಮಾಡ್ತೀರಾ ನೀವು?
ಇಲ್ಲಿ ಎಷ್ಟು ಮಾಡಿದ್ರು ಉಳ್ಕೊಳ್ಳಲ್ಲ.
ಯಾವುದು ಉಳಿಯಲ್ಲ,
ಲಕ್ಷಗಟ್ಟಲೆ ದೀಪ ಮಾಡ್ತಾರೆ, ಉಳಿಯಲ್ಲ, ಎಲ್ಲ ಹೊರ್ಟೋಯ್ತದೆ, ಎಲ್ಲ ಹೋಯ್ತದೆ.
ಎಲ್ಲ ಹೋಗುತ್ತೆ. ಎಲ್ಲಿಗೆ ಹೋಗುತ್ತೆ ಇದೆಲ್ಲ?
ಇದೆಲ್ಲ ಮೈಸೂರಿಗೆ ಹೋಯ್ತದೆ, ಮೈಸೂರಿನ ಹಳ್ಳಿಗಳಿಗೆ ಹೋಯ್ತದೆ, ಅಂಗಡಿಗಳಿಗೆ ಹಾಕ್ತೀವಿ, ಎಲ್ಲ ತಗೊ.
ಮೈಸೂರು. ಹ್ಞೂ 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 ಹ್ಞೂ.
ಹ್ಞೂ
ನಂಜನಗೂಡು, ಹುಲ್ಲಳ್ಳಿ, ಮೈಸೂರು,
ಹ್ಞೂ
ಕೊಳ್ಳೇಗಾಲ, ಗುಂಡ್ಲುಪೇಟೆ,
ಕೊಳ್ಳೇಗಾಲ, ಗುಂಡ್ಲುಪೇಟೆ
ಮಂಡ್ಯ,
ಹ್ಞೂ
ಎಲ್ಲ
ತುಮಕೂರು, ಬೆಂಗಳೂರು, ಮಂಗಳೂರು ತನಕ ಹೋಗ್ತೀವಿ.
ಅಲ್ಲ, ಅದು ಈಗ ಹೆಂಗೆ ಕಳ್ಸೋದು ಯಾರು?
ಅಲ್ಗಂಟು.
ಇಲ್ಲಿ ನೀವೇ ಕಳಿಸ್ತೀರಾ ಅಥವಾ ಅವ್ರು?
ಅವರು ಬಂದು ತಗೊ ಹೋಯ್ತಾರೆ, ನಾವು ತಗೋ ಹಾಕ್ತೀವಿ ಅಲ್ಲಿಗೆ.
ಹಾಂ.
ಹ್ಞೂ
ಸೊ ಈಗ ನಿಮ್ಮದೇ ಗಾಡಿಗಳಿದೆಯಾ ಅಥವಾ ಹೆಂಗೆ?
ಇಲ್ಲ ಇಲ್ಲ, ಎಲ್ಲ ಬಾಡಿಗೆ ಗಾಡಿಗಳು, ನಮ್ಮ ಸ್ವಂತ ಯಾವುದೂ ಇಲ್ಲ, ಎಲ್ಲ ಬಾಡಿಗೆ ಗಾಡಿ.
ಬಾಡಿಗೆ. ಸೊ ಅವ್ರು ಬಂದು ಈಗ ನಿಮ್ಮ ಎಲ್ಲಿ ಹಾಂ.
ಅವ್ರು ಬಂದು ನಮ್ಗೆ ಆರ್ಡ್ರ್ ಕೊಡ್ತಾರೆ, ಆರ್ಡ್ರ್ ಕೊಟ್ಟು ಅಡ್ರೆಸ್ ಕೊಡ್ತಾರೆ, ಇಷ್ಟು ಬೇಕು ನಮ್ಗೆ ಅಂತಂತ ನಾವು ತಗೊ ಕೊಡ್ತೀವಿ.
ಹ್ಞೂ ಹ್ಞೂ ಫಾರಿನ್ಗೆಲ್ಲಾದರೂ ಹೋಗುತ್ತಾ ಇದು?
ಫಾರಿನ್ನರ್ಗೇನು ಹೋಗಿಲ್ಲ, ಅಷ್ಟು ಹೋಗಿಲ್ಲ,
ಹೋಗಿಲ್ಲ,
ಹ್ಞೂ
ಅಲ್ಲೆಲ್ಲ ಹೋಗಿಲ್ಲ. ಈ ನಮ್ಮ ಕರ್ನಾಟಕ
ಇಲ್ಲಿಂದ ಫಾರಿನ್ಗೆ ಹೋಗಿಲ್ಲ. ಬಟ್ ಬೇರೆ ಕಡೆ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ಅಲ್ಲಿ ಹೋಗಿದೆ.
ಹ್ಞೂ
ಹ್ಞೂ
ತಾಮರ ಅಂತ ರಜಾಟ್ ಇದೆ, ರಜಾಟ್ಗೆಲ್ಲ ಹೋಗ್ತೀವಿ ನಾವು.
ಓ, ಅಲ್ಲಿಗೆಲ್ಲ ಹೋಗಿದೆಯಾ ಅದು?
ಅಲ್ಲಿ ರಜಾಟ್ ಹೋಗ್ತೀವಿ.
ಹ್ಞೂ ಅಲ್ಲೆಲ್ಲ ಹೋಗಿ ನನ್ನ ಮಗ ಟ್ರೈನಿಂಗ್ ಕೊಡ್ತಾನೆ, ಕೆಲಸ ಮಾಡ್ಕೊಬರ್ತಾನೆ.
ಕ್ಲಬ್ ಮಹೀಂದ್ರ ಅವ್ರಿಕ ಇದು ಅಲ್ಲಿ ಹೋಗ್ತೀವಲ್ಲ, ಅಲ್ಲಿ ಹೋದಾಗ ಫಾರಿನರ್ಸ್ ಎಲ್ಲ ಬರ್ತಾರೆ.
ಸುಮಾರು ಒಂದು 10 ವರ್ಷದಿಂದ ಹೋಯ್ತಾನೆ ಅಲ್ಗೆ,
ಅವರು ಫಾರಿನರ್ಸ್ ತಗೊಂಡ್ತಾರೆ ಅಲ್ಲಿಂದ.
ಓ,
ಒಂದೊಂದು ತಿಂಗಳು ಇರ್ತಾನೆ.
ಬರ್ತಾರೆ ಫಾರಿನರ್ಸ್ ಬರ್ತಾರೆ, ಬರ್ತಾರೆ ಯಾವಾಗ ಒಂದ್ಸಲ ಬರ್ತಾರೆ, ಯಾರು ಬರ್ಬೇಕಾದ್ರೆ ಬಂದು ನೋಡ್ಕೊಂಡು ಹೋಗ್ತಾರೆ, ವಿಸಿಟ್ ಕೊಟ್ಟು ಹೋಗ್ತಾರೆ.
ಇಲ್ಲಿ ಬರ್ತಾರಾ? ಹಾಂ.
ಬೆಳಗ್ಗೆ ಎಷ್ಟು ಗಂಟೆ ಕೆಲಸ ಸ್ಟಾರ್ಟ್ ಶುರು ಮಾಡ್ತೀರಾ?
ನಾವು ಇವಾಗ 8 ಗಂಟೆ, 7 ಗಂಟೆ, 7 8 ಗಂಟೆಗೆ ಬರ್ತೀವಿ.
7-8 ಗಂಟೆಗೆ ಬರ್ತೀರಾ ಬೆಳಗ್ಗೆ? ಹ್ಞೂ
8 ಗಂಟೆಗೆ ಬಂದರೆ ನಾಷ್ಟಕ್ಕೆ ಒಂದು 10 ಗಂಟೆ ಗಂಟೆ ಮಾಡ್ತು ನಾಷ್ಟಕ್ಕೆ ಹೋಗ್ತೀವಿ.
ಹ್ಞೂ
ತಿರ್ಗಿ ಬಂದು ಮಾಡ್ತೀವಿ.
ಹ್ಞೂ
ತಿರ್ಗಿ 1 ಗಂಟೆ 2 ಗಂಟೆ ಊಟಕ್ಕೆ ಹೋಗ್ತೀವಿ. ಇನ್ನೊಂದು 4 ಗಂಟೆ 5 ಗಂಟೆ ಉಂಟು ಮಾಡ್ತೀವಿ ಬರ್ತೀವಿ ಮನೆಗೆ. ಮನೆ ಇರೋದು ಕೆಳಗಡೆ
ಇಂಥದೇ ಹೊತ್ತಲ್ಲಿ ಮಾಡ್ಬೇಕಂತ ಏನಾದರೂ ಇದೆಯಾ ಇದು, ಅಥವಾ ಯಾವ ಹೊತ್ತಲ್ಲಿ ಬೇಕಾದರೂ ಮಾಡ್ಬೋದು?
ಯಾವ ಹೊತ್ತಲ್ಲಾದ್ರೂ ಮಾಡ್ಬೋದು. ಇದು ಸ್ವಂತ ಕೆಲಸ ಅಲ್ವಾ ನಮ್ಮದು, ಒಬ್ರದ್ದು ಏನು ಲಾಭ ಇಲ್ವಲ್ಲ.
ಹ್ಞೂ ಹ್ಞೂ
ಸ್ವಂತ ಕೆಲಸ 20 ಮಾಡಿದ್ರು ಆಯ್ತು, 10 ಮಾಡಿದ್ರು ಆಯ್ತದ, 100 ಮಾಡಿದ್ರು ಆಯ್ತದ.
ಹ್ಞೂ
ಈ ಥರ ಸ್ವಂತ ಕೆಲಸ ಇದು ನಮ್ಗೆ.
ಅಲ್ಲ, ಬೆಳಗಿನ ಜಾವ ಮಾಡಿದ್ರೆ ಚೆನ್ನಾಗಿ ಬರುತ್ತೆ, ಸಂಜೆ ಮಾಡಿದ್ರೆ?
ಬೆಳಗಿನ ಜಾವ ಮಾಡಿದ್ರೆ ಕೆಲಸ ಸರಿಯಾಗಿ ಹೋಗಿ ಮಾಡ್ಬೋದು.
ಹ್ಞೂ ಹ್ಞೂ.
ಹ್ಞೂ
ಈಗ ಇಲ್ಲಿರೋರೆಲ್ಲ ಒಂದೇ ಕುಟುಂಬದವರ ಅಥವಾ ಹೆಂಗೆ?
ಇಲ್ಲ ಇಲ್ಲ, ಬೇರೆ ಬೇರೆ ಕುಟುಂಬದವ್ರು, ಬೇರೆ ಬೇರೆ ಕುಟುಂಬದವ್ರು.
ಬೇರೆ ಬೇರೆ ಕುಟುಂಬದವರು.
ಟೋಟಲ್ 50 ಕುಟುಂಬ ಇದೆ.
ಎಷ್ಟು?
50 ಕುಟುಂಬ.
50 ಕುಟುಂಬ ಇದೆಯಾ?
50 ಕುಟುಂಬದಲ್ಲಿ 14 ಕುಟುಂಬ ಮಾಡ್ತಾರೆ.
ಹ್ಞೂ ಹ್ಞೂ
ಓ,
ಎಲ್ಲ
ಓ, ಈ ದೂರ ಗ್ರಾಮದಲ್ಲಿ ಇರೋದೇ 50 ಕುಟುಂಬ ನಿಮ್ಮ ಜಾತಿಯವರು.
ನಮ್ಮ ಜಾತಿ, ನಮ್ಮ ಕುಂಬಾರಿಕೆಯವರು.
ಹಾಂ. ಸೊ ಈಗ ನಿಮ್ಮ ಕುಟುಂಬ ಸೇರಿ ಸಮಾಜ ಮಾಡಿರೋದಲ್ವ ಇದು?
ಹಾಂ, 50 ಕುಟುಂಬ.
50 ಕುಟುಂಬ ಸೇರಿ. ಹ್ಞೂ.
ಆ 50 ಕುಟುಂಬದಲ್ಲಿ 14 ಕುಟುಂಬದವ್ರು ಬಂದಿಲ್ಲಿ ಕೆಲಸ ಮಾಡ್ತೀರಾ?
ಮೊದಲೆಲ್ಲ ಒಂದು 25-30 ಕುಟುಂಬದವ್ರು ಮಾಡ್ತಿದ್ರು.
ಓ,
ಹ್ಞೂ ಹ್ಞೂ
ತೀರೋಗೋರು ತೀರೋದ್ರು, ಊರು ಬಿಟ್ಬಿಟ್ಟು ಹೊಂಟೋಗಿರೋರು ಹೊಂಟೋದ್ರು.
ಹ್ಞೂ.
ಇರೋರು ಈಗ ಮಾಡ್ತಾರೆ.
ಇವತ್ತು ಭಾನುವಾರ, ಭಾನುವಾರನೂ ಹೆಂಗೆ?
ನಮ್ಮ ರಜಾ ಅನ್ನೋದೇ ಇಲ್ಲ ಇಲ್ಲಿ, ಯಾವಾಗಲೂ ರಜಾ ಅನ್ನೋದಿಲ್ಲ.
ರಜಾನದೇ ಹಬ್ಬ ಇದ್ರೆ ಮಾತ್ರ ಬಹುಶಃ.
ಹಬ್ಬ ಇದ್ರೆ ರಜೆ ಹಾಕ್ಬಿಡ್ತೀವಿ, ಹಬ್ಬಗಳಿಗೆ ರಜೆ ಹಾಕ್ತೀವಿ.
ಓಕೆ.
ಇನ್ನು ಯಾವಾಗಲೂ ಮನೆ ಕೆಲಸ ಮಾಡ್ತೀವಿ.
ನಿಮಗೆ ಈ ಮಣ್ಣು ಎಲ್ಲಿಂದ ಬರುತ್ತೆ?
ಕೆರೆ ಅಂತ ಹ್ಞೂ, ಜೇಡಿ ಮಣ್ಣು.
ಕೆರೆಯಿಂದ. ಹ್ಞೂ ಹ್ಞೂ.
ಹ್ಞೂ
ಆಮೇಲೆ ಅದನ್ನ ತಂದು ನೀವಿಲ್ಲಿ.
ತಂದು ಅಲ್ಲಿಂದ ಇಲ್ಲಿ ಆ ಉನಿ ಹಾಕೊಂಡು ಅದನ್ನ ತುಳಿದು ಮಣ್ಣನ್ನ ಒಳಗಡೆ ತಗೊಂಬಂದು ಹಾಕತ್ತೀವಿ.
ಹ್ಞೂ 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 ಹ್ಞೂ
ಒಳಗಡೆ ಹಾಕೊಂಡು ಕೆತ್ತು ಬಳ ಅಂತಂಥದ್ದು ಅಷ್ಟಾಗಲ್ಲ ಬಳ ರೌಂಡಕ್ಕೆ ಅದರಲ್ಲಿ ಸಣ್ಣ ಕೆತ್ತೀವಿ.
ಹ್ಞೂ ಹ್ಞೂ.
ಕೆತ್ತಿ ಮರಳ ಉಂದ್ರೆ ಹಾಡ್ಕೊಂಡು ಮರಳ ಹಾಕೊಂಡು ಅದು ತುಳಿದು ಅದು ಮಣ್ಣು ಮಡಿಕತ್ತಾರೆ.
ಈ ಕೆರೆಯಿಂದ ಮಣ್ಣು ತರ್ತಿಲ್ಲ, ಅದು ಫ್ರೀನಾ? ನೀವು ಯಾರಿಗೂ ದುಡ್ಡು ಕೊಡೋದೆಲ್ಲ ಏನಿಲ್ಲ?
ನಾವು ಬಾಡಿಗೆ ಕೊಡಬೇಕಲ್ಲ ಸರ್, ಬಾಡಿಗೆ ಕೊಡಬೇಕು ಅಷ್ಟೇ.
ಬಾಡಿಗೆ ಕೊಡಬೇಕು. ಹ್ಞೂ ಹ್ಞೂ.
ಕೆರೆ ಕೊಡಲ್ಲ ದುಡ್ಡು, ಬಾಡಿಗೆ ಕೊಡಬೇಕು.
ಬಾಡಿಗೆ ಕೊಡ್ತೀರಾ? ಹ್ಞೂ.
ಈ ಸಂಘದ ಹೆಸರೇನು?
ಸಂಘ ಸತ್ರ
ಶ್ರೀ ಕುಲಾಲ ಗುಂಡಬ್ರಹ್ಮ ಕುಂಬಾರ ಸಂಘ ಸರ್, ಶ್ರೀ ಕುಲಾಲ ಗುಂಡಬ್ರಹ್ಮ ಕುಂಬಾರ ಸಂಘ ಅಂತ.
ಓಕೆ, ಇಷ್ಟು ಶುರುವಾಗಿ ಎಷ್ಟು ವರ್ಷ ಆಯ್ತು ಇದು?
ಸರ್, ಇದು ಶುರುವಾಗಿ ನಮ್ಮ ತಂದೆ ಮುತ್ತಾತ ಕಾಲದಿಂದ ಶುರುವಾಗಿರೋದು.
ಹ್ಞೂ
ಬಟ್ ಹಂಗೆ ನಡ್ಕೊಂಡು ಹೋಗ್ತಾ ಇದೆ. ಖಾದಿ ಗ್ರಾಮೋದ್ಯೋಗದಿಂದ ಬಿಲ್ಡಿಂಗ್ ಕಟ್ಟರು, ಅದೆಲ್ಲ ಸಾಲ ತಗೊಂಡು ಸಾಲ ತೀರಿಸ್ವಿ.
ಒಂದು ಹ್ಞೂ
ಈಗ ನಮ್ಮ ಸ್ವಂತ ಸಂಘದಿಂದ ಆಗಿದೆ. ಈಗ ಈ ಬಿಲ್ಡಿಂಗ್ ಎಲ್ಲ ಕೇಳ್ತೀವಿ, ಯಾರು ಮಾಡ್ಕೊಡ್ತಾ ಇಲ್ಲ. ಯಾರೋ ಬರ್ತಾರೆ, ಮಾಡ್ಕೊಡ್ತೀವಿ ಅಂತ ಹೋಗ್ತಾರೆ. ಹೀಗಾಗಿ ಮೊದಲು 50 ಮನೇಲಿ ಕೆಲಸ ಮಾಡ್ತಿದ್ರು. ಹೋಗ್ತಾ ಬರ್ತಾ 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 ಕಡಿಮೆ ಆಗಿದೆ. ಈಗ ಒಂದು 13 ಮನೆ ಮಾಡ್ತಿದ್ದೀವಿ. ಇನ್ನು ಹೋಗ್ತಾ ನಾವು ನಮ್ಮ ಜನ್ರೇಷನ್ ನಾವು ಮಾಡ್ತೀವಿ ಅಂತ ಅಂಬೋದು.
ಹ್ಞೂ
ಬಟ್ ನಮ್ಮ ಮಕ್ಳಿಗೆ ಕಲ್ಸೋಕೆ ನಮ್ಮ ಕೈಲಿ ಇಷ್ಟ ಇಲ್ಲ. ಬಟ್ ಏನಪ್ಪ ಅಂದರೆ ಮುಂದೆ ಕಷ್ಟ ಇದೆ ಹೋಗ್ತಾ ಹೋಗ್ತಾ.
ಓ
ಒಬ್ಬರ ಕೈ ಕೆಲಸ ಮಾಡೋಕ್ಕಾಗಲ್ಲ.
ಗೌರ್ಮೆಂಟ್ ಸಪೋರ್ಟ್ ಏನೂ ಇಲ್ಲ.
ಇಲ್ಲ, ಗೌರ್ಮೆಂಟ್ ಸಪೋರ್ಟ್ ಏನಿಲ್ಲ, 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 ಏನಿಲ್ಲ.
ಈಗ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಬೇಕು, ಹಿಂದ್ಗಡೆ ಎಲ್ಲ ಡೆಮಾಲಿಷ್ ಮಾಡಿ ಕನ್ಸ್ಟ್ರಕ್ಟ್ ಮಾಡಬೇಕು, ಏನೂ ಇಲ್ಲ. ಈಗೆಲ್ಲ ಸ್ವಲ್ಪ ತೂತು ತೂತಿದೆ, ಮಳೆ ಗಿಳೆ ಎಲ್ಲ ಬಂದ್ರೆ ಫುಲ್
ಹಾಂ ಹಾಂ ಬರ್ತಾರೆ, ನಾ ಬೆಟ್ಟಕ್ಕೆ ಸೀರೆ ಉಡ್ಸಿ ಅಂತಾರೆ, ಯಾರು ಮಾಡಲ್ಲ. ಅವರು ಅವ್ರ ಟೈಮ್, ಅವ್ರ ಆಚೆ ಟೈಮ್ ಅವ್ರು ಮಾಡ್ಕೊತಾರೆ, ಹೋಗ್ತಾರೆ.
ಹೇಳ್ಬಿಟ್ಟು ಹೋಗ್ತಾರೆ.
ಅವ್ರಿಗೆ ಯೂಸ್ ಆಗೋ ಟೈಮ್ ಯೂಸ್ ಮಾಡ್ಕೊತಾರೆ, ಬಳಸ್ಕೊಂಡು ಬಿಟ್ಬಿಡ್ತಾರೆ.
ಅಲ್ಲ ಸರ್, ನಿಮ್ಮ ಮಕ್ಳಿಗೆ ನೀವು ಎನ್ಕರೇಜ್ ಮಾಡ್ತಲ್ಲ ಇದು ಬನ್ನಿ ಅಂತ ಇದಕ್ಕೆ?
ಹಾಂ, ಬನ್ನಿ ಮಾಡ್ತೀವಿ. ಬಟ್ ನಮ್ಮ ಮುಂದೆ ಇದೇ ಥರ ಸಿಗುತ್ತೆ ಅಂತ ಹೆಂಗೆ ಕೇಳ್ತೀರಾ? ಈಗ ನಮಗೆ ಈ ಥರ ಆಗಿದೆ. ಈಗ ಸೂಡೋಕೆಲ್ಲಿ ಪ್ರತಿಯೊಂದಕ್ಕಲ್ಲಿ ಲೇಬರ್ಸ್ಗಳು ಬೇಕು, ಲೇಬರ್ಸ್ಗಳು ಸಿಗಲ್ಲ. ನಮ್ಮ ಕೆಲಸಕ್ಕಂತ ಲೇಬರ್ಸ್ ಯಾರೂ ಬರಲ್ಲ. ಇದ್ರ ಅಷ್ಟು ಕಷ್ಟಿದೆ ಕೆಲಸ. ಇದು ಕುಸ್ತಿ ಸಾಧನೆ ಮಾಡ್ದಂಗೆ ಎವ್ರಿ ಡೇ ಕುಸ್ತಿ ಸಾಧನೆ ಮಾಡೋಕ್ಕಾಗತ್ತೆ ನೀವು?
ಹ್ಞೂ
ಆ ಥರ ಆಗುತ್ತೆ ಕೆಲಸ ಇದು. ನಾವೇ ಒಂದು ವಾರದ 2 ದಿನ 3 ದಿನ ಕೆಲಸ ಮಾಡ್ತೀವಿ, 3 ದಿನ ಕೆಲಸ ಮಾಡಲ್ಲ.
ಓ
ಇದನ್ನೆಲ್ಲ ಮುಣ್ ತರೋದು ಅದು ಇದು ತಗೋತೀವಿ. ಈ ಥರ ಮಾಡೋಕ್ಕೆ ಆಗಲ್ಲ, ಆ ಥರ ಆಗುತ್ತೆ.
ಓ
ಈಗ ನಮ್ಗೆ ನಾವೇ ಎಷ್ಟು ಕಷ್ಟಪಟ್ಟು ಈಗ ಬೇಯಿಸ್ಬೇಕಾದ್ರೂ ಅಷ್ಟೇ, ಕೆಲವೊಂದು ಬೇಯಿಸ್ಬೇಕಾದ್ರೆ ತುಂಬ ಕಷ್ಟ ಇದೆ. ಈಗ ನಾವೇ ಎಷ್ಟು ಕಷ್ಟಪಡ್ತೀವಿ, ಮತ್ತೆ ನಮ್ಮ ಮಕ್ಕಳನ್ನ ಅದೇ ಕಷ್ಟ ಕಳಿಸಿದ್ರೆ ಆಗಲ್ಲ.
ಈಗಿರೋ 13 ಕುಟುಂಬದಿಂದ ನೆಕ್ಸ್ಟ್ ಜನ್ರೇಷನ್ ಯಾರೂ ಬರಲ್ಲ.
ಬರ್ತದೆ, ಮಾಡ್ತೀವಿ, ಹಂಗೂ ಮಾಡ್ತಿದ್ವಿ. ಈಗ ನಮ್ಮ ತಂದೆಯವ್ರು ನಮ್ಗೆ ಕಲ್ಸ್ಕೊಟ್ರು, ಈಗ ನಾವು ಮಾಡ್ತಿದ್ದಾರೆ, ಹಂಗೆ ಒಬ್ಬರು ಇಬ್ಬರು ಬಂದು ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಮಕ್ಕಳಲ್ಲಿ ಆಸಕ್ತಿ ಇರಬೇಕು. ನಾನು ಮಾಡ್ತೀನಿ ಅನ್ನೋ ಆಸಕ್ತಿ ಇದ್ರೆ ಮಾತ್ರ ಕಲಿಬೋದು ಅಷ್ಟೇ, ಇಲ್ಲ ಕಲಿಯೋಕ್ಕಾಗಲ್ಲ.
ಅಲ್ಲಿಗೆ ಇನ್ನೊಂದು 10-20 ವರ್ಷದಲ್ಲಿ ಈ ಇದೇ ಹೋಗ್ಬಿಟ್ರು ಹೊರಟೋಗುತ್ತೆ.
ಹಾಂ, ಆಗ್ಬೋದು, ಹೇಳೋಕ್ಕಾಗಲ್ಲ.
ಹ್ಮ್
ಸ್ಟಾಪ್ ಆಗ್ಬೋದು, ಹೇಳೋಕ್ಕಾಗಲ್ಲ. 10 ವರ್ಷ 20 ವರ್ಷ ಆದ್ರೆ ನಾವೇ ಇರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಅದು <laughs> ಜನ್ರೇಷನ್ ನೀನು ಏನು ಮಾಡೋಕ್ಕಾಗಲ್ಲ. ಮುಂದಿನ ನಮ್ಮ ಮಕ್ಳು ಕಲಿತೀನಿ ಅನ್ನೋ ಆಸಕ್ತಿನೂ ಇಲ್ಲ. ಕೆಲವು ಮಕ್ಳು ಇದ್ದಾವೆ ಮಾಡ್ತೀವಿ ಅಂತ. ಈಗ ಒಂದು ನಮ್ಮ ಅಣ್ಣ ಮಗ ಇದ್ದಾನೆ, ಅವ್ನು ಬೇರೆ ಕಡೆ ಹೋಗ್ತಾನೆ ಅಂದ್ಬಿಟ್ಟು ನಾವು ಕಲಿಸ್ತೀವಿ. ಅವ್ನು SLC ಮುಗಿಸಿ ಮತ್ತೆ ಕೆಲಸಕ್ಕೆ ಬಂದಿದ್ದಾನೆ. ಈಗ ಅವ್ನು ಕಲ್ಸ್ಬೋದು, ಮತ್ತೆ ಇನ್ನು ಬೇರೆ ಮಕ್ಳು ಕಲಿತಿ ಹೇಳೋಕ್ಕಾಗಲ್ಲ.
ಅಲ್ಲ, ಕಲೆಯಾಗಿ ಕಲಿಸ್ಕೋಬಹುದು, ಬಟ್ ಅದ್ರ ವೃತ್ತಿಯಾಗಿ ಇದನ್ನ ಸ್ವೀಕರಿಸೋ ಕಷ್ಟ ಇದೆ ಫ್ಯೂಚರ್ ಅಲ್ಲಿ.
ಹಾಂ, ಕಷ್ಟ ಇದೆ, ಮುಂದೆ ಕಷ್ಟ ಇದೆ. ಆ ಥರ ಆಗಿದೆ ಈಗ ಸಮಸ್ಯೆ ಇದೆ
ನಿಮ್ಗೆ ಏನ್ ಎಕ್ಸಾಕ್ಟ್ ಆಗಿ ಏನ್ ಸಪೋರ್ಟ್ ಬೇಕಾಗುತ್ತೆ ಇದು ವೃತ್ತಿ ಕಂಟಿನ್ಯೂ ಆಗ್ಬೇಕು ಅಂದ್ರೆ?
ಸರ್. ನಮಗೆ ಸಪೋರ್ಟ್ ಅಂದರೆ ಇದಕ್ಕೆಲ್ಲ ಮಿಷಿನರಿ ಬಂದಿದೆ ಇವಾಗ.
ಹ್ಮ್
ಹ್ಞೂ
ಈಗ ವೀಲ್ ಆಗಲಿ, ಮೊಣ್ಕಲ್ಸ ಮಿಷಿನಲ್ಲಿ, ಕಿಲ್ಲಂದಲ್ಲಿ ಎಲ್ಲ ಬಂದಿದೆ.
ಹ್ಮ್ ಹ್ಮ್
ಅದನ್ನೆಲ್ಲ ಸಪೋರ್ಟ್ ಮಾಡಿದ್ರೆ, ಅದು ಸಪೋರ್ಟ್ ಮಾಡಿದ್ರೆ ನಾವು ಮುಂದೆ ಉಪಯೋಗಿಸ್ಕೊಂಡು ಹೋಗ್ಬೋದು.
ಅದಕ್ಕೆಲ್ಲ ಎಷ್ಟು ಅಂದಾಜು ಎಷ್ಟು ದುಡ್ಡು ಬೇಕಾಗತ್ತೆ?
ಗೊತ್ತಿಲ್ಲ ಸರ್, ಅದನ್ನ ಗೆಸ್ ಮಾಡಿಲ್ಲ ನಾವು. ಅದೇ ಅದ್ರ ಬಗ್ಗೆ ಗೊತ್ತಿಲ್ಲ ಇನ್ನು ನಮಗೆ.
ಹ್ಮ್
ಸೊ ಈಗ ಮಿಷಿನಲ್ಲಿ ಏನೇನು ಆಗುತ್ತೋ ಅದೆಲ್ಲ ನೀವು ಇಲ್ಲಿ ಕೈಯಲ್ಲೇ ಮಾಡ್ತಿರೋದು?
ಮಾಡ್ತಿರೋದು ನಾವು ಕೈಯಲ್ಲೇ ಮಾಡ್ತಿರೋದು. ಈಗ ಅಲ್ಲಿ ಮಣ್ಣು ತುಳಿತಿರಲ್ಲ, ಅದು ಒಂದು ಅರ್ಧ ಗಂಟೆ ತುಳಿದ್ರೆ ನೀವು 5 ಕಿಲೋಮೀಟ್ರ್ ವಾಕ್, ಅರ್ಧ ಗಂಟೆ ತುಳಿದ್ರೆ ನೀವು 8ರಿಂದ 10 ಕಿಲೋಮೀಟ್ರ್ ವಾಕ್ ಮಾಡ್ದಂಗೆ ಆಗುತ್ತೆ.
ಹಾಂ
ಹ್ಮ್ ಅಷ್ಟ್ ಶ್ರಮ ಬೇಕು ಅದಕ್ಕೆ.
8ರಿಂದ 10 ಕಿಲೋಮೀಟ್ರ್ ವಾಕ್ ಮಾಡಿದ್ರೆ ಎಷ್ಟು ಶ್ರಮ ಬರುತ್ತೆ, ದಣು ಬರುತ್ತೆ, ಆ ಥರ ಆಗುತ್ತೆ.
ಹ್ಮ್
ಅದು ಡೈಲಿ ನೀವು ಒಂದಿನ ಮಾರ್ನಿಂಗ್ ಒಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ವಾಕ್ ಮಾಡ್ಬೋದು. ಬಟ್ ಎವ್ರಿ ಡೇ ಅದೇ ಥರ ಮಾಡ್ತೀವಿ ಅನ್ನೋಕ್ಕಾಗಲ್ಲ.
ಆಗಲ್ಲ.
ಹ್ಮ್
ಟೈರ್ಡ್ ಆಯ್ತು. ಅದು ಮಣ್ಣು ತುಳಿದು ಮತ್ತೆ ಕೆಲಸ ಮಾಡ್ತೀನಿ ಅಂದರೆ ಇನ್ನೂ ಸಾಧನೆ ಮಾಡೋದಂತೆ.
ಈಗ ಅದಕ್ಕೂ ಮೆಷಿನ್ ಬಂದಿದ್ಯಾ? ಆ ಮಣ್ಣು ಕಲ್ಸಕ್ಕೂ ಬಂದಿದ್ಯಾ?
ಹಾಂ, ಮಿಷಿನ್ ಬಂದಿದೆ, ಮಿಷಿನ್ ಅಂತಿದೆ, ಅದಕ್ಕೂ ಮಿಷಿನ್ ಬಂದಿದೆ.
ಅದಕ್ಕೂ ಬಂದಿದೆ.
ಮಣ್ಣು ಅರೆ ಅಂತ ಫಿಲ್ಟ್ರ್ ಮಾಡೋ ಮಿಷಿನ್ ಬಂದಿದೆ, ಎಲ್ಲ ಮಿಷಿನ್ ಬಂದಿದೆ.
ಈ ಚಕ್ರಕ್ಕೂ ಮೆಷಿನ್ ಇದ್ದೇ ಇರುತ್ತೆ. ಇದು ಈಸಿ.
ಹಾಂ, ಇದಕ್ಕೂ ಮಿಷಿನ್ ಇದೆ, ಇದು ಮಿಷಿನ್, ಇದಕ್ಕೂ ಮಿಷಿನ್ ಇದೆ, ಅದು ಯಾವುದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಇದು ಕಂಟಿನ್ಯೂಸ್ ರೊಟೇಟ್ ಆಗ್ತಾನೆ ಇರ್ಬೇಕಲ್ಲ ಸರ್.
ಈಗ ಹೇಳ್ತಾರೆ ಸರ್, ನಾವು ನಮ್ಮ ಜನ್ರೇಷನ್ ನಾವು ಮಾಡ್ತಿದ್ದೀವಿ, ನಮ್ಮ ಮಕ್ಳ ಕಾಲಕ್ಕೆ ಮಾಡ್ತಾ ಅಂತ ಹೇಳೋಕ್ಕಾಗಲ್ಲ ಸರ್.
ಅಲ್ಲ, ಈಗ ಮೆಷಿನ್ ಬಂದ್ರೆ ಇಲ್ಲಿ ಎಲೆಕ್ಟ್ರಿಸಿಟಿ ಸಪ್ಲೈ ಇದೆಯಾ?
ಇದೆ, ಸಪ್ಲೈ ಇದೆ, ಎಲೆಕ್ಟ್ರಿಷಿಯನ್ ಸಪ್ಲೈ ಇದೆ, ಸಪ್ಲೈ ಇದೆ.
ಸಪ್ಲೈ ಇದೆ.
ಅಲ್ಲ, ಇಷ್ಟು ಮಷಿನ್ಸ್ಗಳು ಓಡ್ಬೇಕು ಅಂದ್ರೆ ತುಂಬಾ ಎಲೆಕ್ಟ್ರಿಸಿಟಿ ಲೋಡ್ ಬೇಕಾಗುತ್ತೆ. ಅಷ್ಟು ತಗೊಳ್ಳೋಷ್ಟು ಲೋಡ್ ಇದೆಯಾ ಇಲ್ಲಿ? ಅದಕ್ಕೆ ಎಕ್ಸ್ಟ್ರಾ ಸಪೋರ್ಟ್ ಬೇಕು.
ಇಲ್ಲ ಮೇಡಮ್, ಅಂದರೆ ಅಷ್ಟೇ ನೋಡಲ್ಲ. ಒಂದು ದಿನಕ್ಕೆ ಒಂದು ದಿನ 1 ಅವರ್ ಕೆಲಸ ಮಾಡ್ಕೊಂಡ್ರೆ ಅದು ಒಂದು 3 ದಿನ 4 ದಿನ ಬರುತ್ತೆ ಕೆಲಸ.
ಓ ಹೌದು.
ಓಕೆ ಓಕೆ ಹ್ಮ್ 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 ಹ್ಮ್
ಆಯ್ತಾಯ್ತಾ? ಒಂದು ದಿನ ಹಾಂ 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 2 FN 3 FN ಸೆಕೆಂಡಲ್ಲೇ ಹೋಗುತ್ತೆ.
ಅಂದ್ರೆ ಅಷ್ಟೊಂದು ಲೋಡ್ ಎಲೆಕ್ಟ್ರಿಸಿಟಿ ಬೇಡ.
ಅದು ಚಿಕ್ಕ ಚಿಕ್ಕ ಮಿಷಿನ್, ಅದು 2 HP motor 3 HP ಮೋಟ್ರಲ್ಲೇ ಹೋಗುತ್ತೆ.
ಹಾ,
ಹ್ಮ್
ಈ ಮನೇಲಿ ಮಿಕ್ಸಿಂಗ್ ಇದೆ, ಅದು ಡಬಲ್ ಥರ ಅಷ್ಟೇ.
ಹ್ಮ್
ಅಷ್ಟು ಹಳ್ಳಿ ಕರೆಂಟ್ ಇದ್ದೇ ಇರ್ತಲ್ವ.
ಹ್ಮ್.
ಕರೆಕ್ಟ್.
ಈಗ ಮೋಟ್ರ್ ಲೈನ್ ಬೇಕು ಅಂತಲೇ ಇಲ್ಲ ಅದಕ್ಕೆ. ಸಾಮಾನ್ಯ 2 HP motor ಅಂದರೆ ಗೊತ್ತಲ್ವಾ, ಈಗ ಮಿಲ್ ಫ್ಲವರ್ ಮಿಲ್ಲಲ್ಲಿ ಈ ಥರ ಅಷ್ಟಾರು ಸಾಕು, ಆ ಥರ ಲೆವೆಲ್ ಸಾಕು.
ಗೊತ್ತಾಯ್ತು ಗೊತ್ತಾಯ್ತು.
ಯಾರಾದರೂ ಮುಂದೆ ಬಂದಿದ್ದಾರಾ ನಿಮಗೆ ಈ ಥರ ಮೆಷಿನ್ ಕೊಡ್ಸೋಕ್ಕೆ?
ಇಲ್ಲ ಸರ್, ಯಾರು ಬಂದಿಲ್ಲ.
ಯಾರೂ ಬಂದಿಲ್ಲ.
ಈಗ ಕೈಯಲ್ಲಿ ಮಾಡೋದ್ರಿಂದ ನಿಮ್ಗೆ ಅದಕ್ಕೆ ಬೆಲೆ ಜಾಸ್ತಿ, ಡಿಮ್ಯಾಂಡ್ ಇರುತ್ತೆ. ಬಟ್ ಮಿಷಿನ್ ಮಾಡಿದ್ರೆ ಅಷ್ಟೇ ಡಿಮ್ಯಾಂಡ್ ಇರುತ್ತಾ ಅವಾಗ?
ಹಾಂ, ಡಿಮ್ಯಾಂಡ್ ಇರುತ್ತೆ, ಬಟ್ ಇನ್ನೂ ಫಿನಿಶಿಂಗ್ ಬರುತ್ತೆ ಅವಾಗ.
ಹ್ಮ್.
ಅಲ್ಲ, ಅವರು ಇದನ್ ಮಿಷಿನ್ ಯೂಸ್ ಮಾಡ್ಬೋದು, ಬಟ್ ಅಂದ್ರೆ ಮಾಡ್ತಾ ಇರೋದ್ ಕೈಯಲ್ಲಿ
ಹಾ
ಮಾಡೋದು ಕೈಯಲ್ಲೇ ಮಾಡ್ಬೇಕಾ?
ತಾನೆ.
ಹಾ, ಕೈಯಲ್ಲೇ
ಸರ್, ಇದನ್ನ
ಈ ವೀಲ್ ಮಾತ್ರ ಮಷೀನ್ ಅಲ್ಲಿ
ಮಿಷಿನ್ ಮಾಡ್ತಾರೆ.
ಆ ವೀಲ್ ಮಾತ್ರ
ನಾವೇನೇ ಮಾಡಿದ್ರು ಕೈಲೇ ಮಾಡೋದು, ಬಟ್ ಮಣ್ಣು ಪ್ರಿಪೇರ್ ಮಾಡೋದು, ಮಣ್ಣು ಕಲ್ಸೋದು, ಮಣ್ಣು ಹದ ಮಾಡೋದು ಮೇನ್ ಬೇಕಾಗಿರೋದು.
ಹಾ, ಕರೆಕ್ಟ್. ಹಾ ಹಾ
ಮತ್ತೆ ಕಿಲ್ಲನಿಗೆ ಸ್ವಲ್ಪ ವ್ಯವಸ್ಥೆ ಮಾಡ್ಬೇಕು ಅಷ್ಟೇ. ಕಿಲ್ಲನಿಗೆ ಸ್ಮೋಕು ಮೇಲೆ ಹೋಗಂಗೆ ಆ ಥರ ಎಕ್ಸಾಸ್ಟ್ ಫ್ಯಾನ್ ಆ ಥರ ಇರ್ತಾರೆ ಸರ್.
ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಒಂದು ಹೀಟ್ ಆದಾಗ ಕಾವು ಎಕ್ಸಾಸ್ಟ್ ಫ್ಯಾನ್ ಎಲ್ಲ ಮೇಲ್ಗಡೆ ಬಿಡಲ್ವಾ, ಆ ಥರ ವ್ಯವಸ್ಥೆ ಬೇಕು.
ಈಗ ಅದೆಲ್ಲ ಹೆಂಗ ಆಗ್ತದೆ ಇವಾಗ?
ಇವಾಗೆಲ್ಲ ಬೈಲಲ್ಲಿ ಹೋಗ್ತದೆ, ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಜನ್ರೇಷನ್ಗೆ ಇದಾಗುತ್ತೆ.
ಓ.
ಕಷ್ಟ ಆಗುತ್ತೆ ನಿಮ್ಗೆ.
ಹಾಂ ಹಾಂ, ಕಷ್ಟ ಆಗುತ್ತೆ.
ಅಟ್ಲೀಸ್ಟ್ ಅದನ್ನ ಬೇಕ್ ಮಾಡ್ಬೇಕಂದ್ರೆ ನಿಮ್ಗೆ ಕಷ್ಟ ಆಗ್ತಿರುತ್ತೆ ಅನ್ಸುತ್ತೆ.
ಆಯ್ತಾಯ್ತು.
ಅಷ್ಟು ಸ್ಮೋಕ್ ಅಲ್ಲಿ, ಅಷ್ಟು ಬೆಂಕಿಲೆಲ್ಲ ಎತ್ತದು, ವಾಪಸ್ ಹಾಕೋದು.
ಹಾಂ, ಮತ್ತು ಲೋನ್ ಕೊಡ್ತೀವಿ ಅಂತಾರೆ, ಏನು ಲೋನ್ ಕೊಡಲ್ಲ.
ಈ ಸ
ಹ್ಮ್.
ಕೆಲವು ಬೇರೆ ಕಡೆಯಿಂದ ಬೇರೆ ಕಡೆ ಎಲ್ಲ ಬೇರೆ ಕಡೆಯಿಂದ ಹಳ್ಳಿಯಿಂದ ಬಂದು ಇಲ್ಲಿ ಫೋಟೋ ಶೂಟ್ ಮಾಡ್ಕೊಂಡು ಇಲ್ಲಿ ಮಾಡ್ತೇವೆ ಅಂತ ಶೂಟ್ ಮಾಡಿ ಅವರೆಲ್ಲ ಲೋನ್ ತೊಗೊಂಡಿದ್ದಾರೆ. ಬಟ್ ನಮ್ಮ ಇಲ್ಲಿಗೆ ಯಾರೂ ಇದು ಮಾಡಿಲ್ಲ. ಒಂದು ಬ್ಯಾಂಕಲ್ಲಿ ಲೋನ್ ಕೇಳಿದ್ರು ಏನೋ ಕೇಳ್ತಾರೆ, ನಾವು ಕೆಲಸ ಮಾಡ್ತೀರಾ ಅಂದರೆ ಈಗ ಲೋನ್ ಆಗಿರೋನು ಕೊಡ್ತಾ ಇಲ್ಲ, ಆ ಥರ ಆಗುತ್ತೆ.
ಹ್ಮ್
ಸಬ್ಸಿಡಿ ಲೋನ್ ಸುತ್ತ ಅವಾಗ ತೊಗೊಳಕ್ಕಾಗಲ್ಲ.
ಓ.
ಹಾಂ,
ಹ್ಮ್ ಹ್ಮ್ ಹ್ಮ್
ಇದರ ಕರಕುಶಲ ಕೈಗಾರಿಕೆಗಳಿಗೆ ಅಂತಾನೆ ಗೌರ್ಮೆಂಟ್ ಇಂದ ತುಂಬಾ ಸ್ಕೀಮ್ಸ್ ಗಳಿದೆ.
ಬಿಟ್ಟಿದೆ, ಬಟ್ ಇದೇ ಅಪ್ರೂವಲ್ ಮಾಡಿದ್ವಿ, ಅಪ್ಲಿಕೇಶನ್ ಹಾಕಿದ್ವಿ, ಏನೇ ಹಾಕಿದ್ರು ಕೊಡಲ್ಲ, ಎಲ್ಲ ರೆಕಮೆಂಡೇಶನ್.
ನೀವ್ ಯಾವ್ದಕ್ಕೂ ಅಪ್ರೋಚ ಮಾಡ್ಕೊಂಡಿಲ್ವಾ ನೀವು ಹೋಗಿ? ಈಗ ಇಲ್ಲೇ ಸೆಲ್ಫ್ ಹೆಲ್ಪ್ ಗ್ರೂಪ್, ಸ್ವಸಹಾಯ ಸಂಘಗಳಿರುತ್ತೆ, ಅವರು ಏನು ಹೆಲ್ಪ್ ಮಾಡಲ್ಲ.
ಇಲ್ಲಿ ಬಂದ್ ಬಾ, ದುಡ್ದು ಬಾ.
ಎಲ್ಲೂ ಫಿನಾನ್ಸ್ ಇಲ್ಲ ನಿಮ್ಗೆ.
ಈಗ ನಮ್ಗೆ ಏನಪ್ಪ ಅಂದ್ರೆ ಇಲ್ಲಿ ಬಂದ್ ಬಾ, ದುಡ್ದು ಬಾ, ತಿನ್ಬಾ, ಹೋದ ಅಷ್ಟೇ.
ಹ್ಮ್
ಏನೋ ಇನ್ಕೇಸ್ ಏನಪ್ಪ ಅಂದ್ರೆ ನಾವು ಈ ಕೆಲಸ ಕಲ್ತ್ಕೊಂಡಿದ್ದೀವಿ, ಬೇರೆ ಕೆಲಸ ಬರಲ್ಲ ನಮಗೆ.
ಹ್ಮ್.
ಈಗ ನಾವು ಈ ಕೆಲಸ ಮಾಡಿ ಮತ್ತೆ ಆ ಕೆಲಸ ಗೊತ್ತು 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, ನಮ್ಗೆ ಅದೇ ಅಡ್ಜಸ್ಟ್ ಆಗಂಟ.
ಹ್ಮ್.
ಅದು ಅಡ್ಜಸ್ಟ್ ಆಗಿ ನಮ್ಗೆ ಸ್ಟಡಿ ಆಗ್ಬೇಕು, ನಾವು ವರ್ಕ್ ಮಾಡ್ತೀವಿ ಅಂದ್ರೆ 2 ವರ್ಷ ಆಗುತ್ತೆ, 3 ವರ್ಷ ಆಗುತ್ತೆ. ಅಲ್ಲಿ ಗಂಟೆ ಏನು ಮಾಡೋದು, ಮಕ್ಳು ಮರಿಗೆಲ್ಲ ಏನು ಮಾಡೋದು, ಅದಕ್ಕೆ ಜೀವನ ಅಂತ ಮಾಡ್ಕೊಂಡು ಹೋಗ್ತೀವಿ. ಸ್ವಂತ ಕೆಲಸ ಅಂದರೆ ಯಾವ ಥರ ರಜೆ ಹಾಕ್ತೀವಿ, ಎಲ್ಲರೂ ಹೋಗ್ಬೇಕಂದ್ರೆ ಬಿಟ್ಟು ಹೋಗ್ತೀವಿ, ಮತ್ತೆ ಬಂದು ಮಾಡ್ತೀವಿ. ಎಲ್ಲರ ಒಂದು ಫಂಕ್ಷನ್ಗೆ ರಜೆ ಹಾಕ್ತೀವಿ. ಈಗ ನೋಡಿ ಭಾನುವಾರ ಅಲ್ವಾ, ಇವತ್ತು ಕೆಲಸ ಮಾಡ್ತೀವಿ, ನಮ್ಮ ರಜಾ ಅಂತೇನಿಲ್ಲ. ಯಾಕೆ ದುಡಿಮೆ ಮಾಡಲೇಬೇಕಲ್ಲ ನಾವು.
ಈಗ ನಿಮ್ಮ ಮಕ್ಕಳೆಲ್ಲ ಓದ್ತಿದಾರಲ್ವಾ?
ಹಾಂ, ಓದ್ತಾ ಇದ್ರೆ ಈಗ.
ಚಿಕ್ಕ ವರ್ಷ.
ಹಾಂ.
ಥರ್ಡ್ ಸ್ಟ್ಯಾಂಡರ್ಡು,
ಈಗ ಮೂರನೇ ಕ್ಲಾಸ್ LKG
ಓ
ಥರ್ಡ್ ಸ್ಟ್ಯಾಂಡರ್ಡ್ ಹೋಗ್ತಾನೆ.
ಚಿಕ್ಕ ಮಕ್ಕಳು
ಜೀವನ ಕಷ್ಟ ಸಂಬಂಧ ಹೋಗ್ತಾ ಹೋಗ್ತಾ ತುಂಬ ಕಷ್ಟ ಇದೆ.
ಹೌದು.
ಈಗ ನಾವು ಇಷ್ಟು ಇದನ್ನ ಮಾಡೋದು ಈಜಿ, ಈಗ ಇದನ್ನ ಮಾಡೋದು ಈಜಿ.
ಹಾಂ
ಈಗ ನಿಮ್ಗೆ ಉದಾಹರಣೆ ಹೇಳ್ಕೊಡ್ತೀನಿ.
ಹಾಂ ಹಾಂ.
ಚಪಾತಿ ಹಿಟ್ಟು ಬಂತು ನಿಮಗೆ, ಅದನ್ನು ಕಲಸಿ ಚಪಾತಿ ಹಿಟ್ಟು ಮಾಡೋದು ಮಾತ್ರ ನಿಮ್ಗೆ ಯೂಸ್ ಆಗುತ್ತೆ.
ಹೌದು.
ಒಂದು ಉದಾಹರಣೆ, ಆ ಚಪಾತಿ ಹಿಟ್ಟು ಗೋಧಿ ತಂದು ಸೋಸಿ ಬೆಳೆದು ಅದನ್ನು ಹಸಿಟ್ಟು ಮಾಡಿ ತಂದು ಕೊಡೋಣ ಎಷ್ಟಾಗ್ತದೆ, ಆ ಥರ ಆಗುತ್ತೆ. ಇವಾಗ ನಿಮ್ಗೆ ನಾವು ಮಾಡ್ತಿದ್ದೀವಲ್ವಾ ನಿಮ್ಮ ಕಣ್ಣು ಮುಂದೆ, ಇದು ಈಜಿ ಅನಿಸುತ್ತೆ, ಏನೋ ಸ್ಪೀಡಾಗಿ ಮಾಡ್ತಾರೆ, ಎತ್ಕೊಂಡ್ರು ಹಿಂಗೆ ಮಾಡಿದ್ರು ಅನ್ನೋದಿದೆ. ಇದನ್ನೇ ಕೆರೆಯಿಂದ ಮಣ್ಣು ಅಗದಿ ನಾವು 2 ಅಡಿ ಎಷ್ಟು ಡೀಪ್ ಮೇಲೆ ಎತ್ತಾಕ್ಬಿಟ್ಟು ಅದರಿಂದ ಡೀಪ್ ಆಳ ತೆಗೆದು ಅದನ್ನು ಗಾಡಿ ಲೋಡ್ ಮಾಡಿ ತಂದು ಇಲ್ಲಿ ಅನ್ಲೋಡ್ ಮಾಡಿ ಅದನ್ನು ತಂದು ಇಲ್ಲಿ ಮಾಡೋ ಗಂಟೆ ಕಷ್ಟ ಇದೆ.
ಹ್ಮ್.
2 ದಿನ ಕೆಲಸ ಮಾಡಿದ್ರೆ 3 ದಿನ ರೆಸ್ಟ್ ತಗೋಬೇಕು.
ಒಟ್ಟಿನಲ್ಲಿ ಶ್ರಮ ಜಾಸ್ತಿ ಅಂತ.
ಒಂದಿನ ಕೆಲಸ, ಒಂದಿನ ಅರ್ಧಂಪರ್ಧ ಕೆಲಸ ಆದ್ರೂ ನಾಳೆ ಕೆಲಸ ಬರಲ್ಲ ಮಣ್ಣು.
ಫಿಸಿಕಲ್ ಎನರ್ಜಿ ಜಾಸ್ತಿ ಬೇಕು.
ಹಾಂ, ಅದು ನಾಳೆ ಕೆಲಸಕ್ಕೆ ಬರಲ್ಲ ಮಣ್ಣದು. ಯಾಕಂದ್ರೆ ನೀರಿನ ಅಂಶ ಎಲ್ಲ ಬಿಸಿಲಿಗೆಲ್ಲ ಹೀಟಾಗಿ
ಗಟ್ಟಿ ಆಗ್ಬಿಡುತ್ತೆ ಅದು.
ಡ್ರೈ ಆಗುತ್ತೆ.
ಮುಸ್ರಾಗುತ್ತೆ. ಅಂದರೆ ಮೇಲೆಲ್ಲ ಗಂಟು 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 ಬರುತ್ತೆ.
ಹಾ.
ಆ ಗಂಟಿದ್ರೆ ಮಿಕ್ಸ್ ಆದಾಗ ಇಲ್ಲಿ ಥಿಕ್ನೆಸ್ ನಿಂತ್ಕೊಳ್ಳಲ್ಲ.
ಹ್ಮ್
ನಾವು ಒಂದು ಥಿಕ್ನೆಸ್ ನಿಂತು ಒಂದು 10 mm 2 mm 3 mm ನಿಲ್ಸಿರ್ತೀವಿ. ಆ ಥಿಕ್ನೆಸ್ ಬಂದಾಗ ಅದು ಸ್ವಲ್ಪ ದಪ್ಪ ಇದ್ದ ಗಂಟಿದ್ದಾಗ ಅದು ಹೊಡ್ಕೊಂಡು ಹೋಗುತ್ತೆ.
ಹ್ಮ್
ಆ ಕೆಲಸ ಏನು ಮಾಡ್ಬೇಕು ಅದೇ ಮಾಡಬೇಕು. ಈ ಗೂಡುಗೂ ಅಷ್ಟೇ ಫೈರ್ ಮಾಡ್ಬೇಕಾದ್ರೆ ನಾವು ಈ ಸಮ್ಮರಲ್ಲಿ ಒಂದು 6-5 ಗಂಟೆ ಎಲ್ಲ 4ರಿಂದ 5 ಅವರ್ ಮಾಡ್ಬಿಡ್ತೀವಿ. ಈ ಮಳೆಗಾಲ ಬಂದರೆ 8 ಅವರ್ 10 ಅವರ್ ಬೇಕು.
ಹ್ಮ್
ಆಗ ನಾವು 2 ಅವರ್ ಮಾಡಿ ನಿಲ್ಸಂಗೂ ಇಲ್ಲ.
ಹ್ಮ್.
2 ಅವರ್ ಮಾಡಿ ಗೂಡು ನಿಲ್ಸಂಗೂ ಇಲ್ಲ, ಮತ್ತೆ ನಾಳೆ ಸುಟ್ಕೊಡೋದು ಅಂತ ಫೈರ್ ಮಾಡೋದು ಅಂತ ಅನ್ನೋಂಗೂ ಇಲ್ಲ. ಬಟ್ ಇವತ್ತಿಂದ ಏನಿದೆ ಇವತ್ತೇ ಮಾಡಬೇಕು. ಅರ್ಧಂಪರ್ಧಂ ಕೆಲಸ ಮಾಡಂಗೆ ಇಲ್ಲ.
ಈಗ ತುಂಬಾ ತಿಂಗಳು ಕಂಟಿನ್ಯೂಸ್ ಮಳೆ ಬರ್ತಾನೆ ಇತ್ತು, ಆಗೆಲ್ಲ ಡ್ರೈ ಮಾಡಕ್ಕೆ ಆಗಲ್ಲ.
ಹಾಂ,
ಅವಾಗ ಏನ್ ನಿಮ್ ಕತೆ?
ಅದೇನೆ ಆವಾಗಲೂ ಹಂಗೆ 2 ತಿಂಗಳು 3 ತಿಂಗಳು ಹಿಂಗೆ ಆಗುತ್ತೆ.
ಜಾಬ್ ಇಲ್ಲ, ಏನು ಮಾಡಂಗಿಲ್ಲ, ಡ್ರೈ ಮಾಡಂಗಿಲ್ಲ.
ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಹಂಗಾರೆ ಒಂಥರ ಸೀಸನಲ್.
ಹಾಂ, ಸೀಸನ್ ಈ ಸಮ್ಮರಲ್ಲಿ ಮಾಡ್ಬೋದು ಅಷ್ಟೇ.
ಮಳೆಗಾಲ ಇಲ್ದಿದ್ದಾಗ, ಚಳಿ ಇದ್ದಾಗ ಮಾಡಕ್ ಆಗಲ್ಲ,
ಈ ಚಳಿಗಾಲ ಇಲ್ಲ, ಚಳಿಗಾಲ ಮಾಡ್ಬೋದು. ಈ ಮಳೆಗಾಲ ಸ್ವಲ್ಪ ರಿಸ್ಕ್ ಆಗುತ್ತೆ. ಈ ಗೋಡ್ ಬೇಸಾಗುತ್ತೆ,
ಮಾಡ್ತೀವಿ, ಆಗು ನಿಲ್ಲಲ್ಲ, ಕೆಲಸ ನಿಲ್ಲಲ್ಲ,
ಎಲ್ಲ ಇದಾಗುತ್ತೆ.
ಅದೇ ಸ್ಲೋ ಆಗುತ್ತೆ.
ಕೆಲಸ ಮಾಡ್ತೀವಿ.
ಅಂದ್ರೆ ಇವಾಗ 100 ಪೀಸ್ ಮಾಡ್ತೀನಿ ಅಂದ್ರೆ ಅವಾಗ ಒಂದು 20 ಪೀಸ್ 30 ಪೀಸ್ ಅಂದ್ರೆ ನಿಲ್ಲೂ ಹೋಗಿಲ್ವಲ್ಲ ನಾವು, ಇಲ್ಲೇ ಅಲ್ಲಿ ಇಲ್ಲಿ ಎತ್ಕೊಂಡು ಬುಡ್ಡಿ ಆರಿಸಿ ಎತ್ತಿ ಮಡ್ತೈತಿ.
ಹೌದು.
ಅಂದ್ರೆ ಅವಾಗ ಅಷ್ಟು ಕೆಲಸ ನಡೆಯಲ್ಲ.
ನ್ಯಾಚುರಲಿ ಪಾಟ್ ನ್ಯಾಚುರಲಿ ಮಡಿಕೆಗಳು ಸಿಕ್ಕೋದು ಇದೊಂದೇ ಅಷ್ಟೇ. ಬೇರೆ ಕಡೆ ಸಿಕ್ಕುತ್ತೆ, ಆದ್ರೆ ಇಷ್ಟು ಪ್ಯೂವರಾಗಿ ಸಿಕ್ಕಲ್ಲ, ಇಷ್ಟು ಇದರಲ್ಲಿ ಸಿಕ್ಕಲ್ಲ ಸರ್.
ಹ್ಮ್.
ಯಾಕೆ
9749
ಓ
ಸಿಕ್ಕಲ್ಲ ಅಂತ ಹೇಳಿದ್ರೆ ಬೇರೆ ಕಲಬೆರಕೆ ರೀತಿ ಮಾಡ್ತಾಯಿದ್ದಾರೆ ಮಣ್ಣದು.
ಓ.
ನಾವು ನೋಡಿ, ನೀವು ನೋಡ್ತಾ ಇರಲ್ಲ, ನೀವು ಕಣ್ಣಾರ ನೋಡಲ್ಲ.
ಹ್ಮ್
ಈಗ ಬರೀ ಏನು ಮಿಕ್ಸ್ ಮಾಡಿಲ್ಲ, ಇದಕ್ಕೆ ಕೆರೆಯಿಂದ ಮಣ್ಣು
ಹ್ಮ್.
ವೆಂಕಟೇಶ್
ತಗೊಬಂದು ಡೈರೆಕ್ಟಾಗಿ ತೊಳೆದು ಅದೇ ಮಾಡಿದ್ದೀನಿ ಅಷ್ಟೇ. ಅದು ಬೆಳಗಿನ ಜಾವ ಕೆಲಸ ಮಾಡ್ತಾಯಿದ್ದೀನಿ.
ವೆಂಕಟೇಶ್ ಪಾಟೀಲ್
ಹಾಂ.
ಆದರೆ ಬೇರೆ ನೀವು ತಗೋತಿರಲ್ಲ, ಹೊರಗಡೆ ಮಡಿಕೆ ಹಿಡ್ಕೊ
ಈ ಬಂತಲ್ಲ ಅದು ಕಳಿಸಿ.
ಹೌದು. ಹಾಂ ಹಾಂ.
ತಗೋತಿರಲ್ಲ, ಏನು ಬೆರೆಸಿರ್ತಾರೆ ಏನು ಹಾಕಿರ್ತಾರೆ ಅಂತ ಗೊತ್ತಿಲ್ಲ ನಿಮಗೆ,
ಹಾಂ, ಸೇವ್ ಮಾಡ್ತೀವಿ.
ಓ.
ಗೊತ್ತಾಗಲ್ಲ, ಬಂದು ತಗೊಂಡು ಹೋಗ್ತೀರ.
ಇದನ್ನೆಲ್ಲ ಹಾಕಿ,
ಹ್ಮ್.
ಅದು ನಾನು ಹೇಳ್ತಾರೆ ನ್ಯಾಚುರಲ್ ತಗೋಬೇಕು, ನೋಡ್ಬಿಟ್ಟು ತಗೋಬೇಕು ಸರ್.
ಎಲ್ಲ ಹಾಕಿ ಹಾಕಿ
ನೋಡ್ಬೇಕಾದ್ರೆ ನಮ್ಮೂರು ಬರಬೇಕು, ದೂರ ಗ್ರಾಮ ಜಯಪುರ ಮೈಸೂರು ತಾಲೂಕು ಬಂದರೆ ನಿಮಗೆಲ್ಲ ಗೊತ್ತಾಗುತ್ತೆ.
ಹಾಕಿ ಹಾಕಿ ಹಾಕಿ
ನಾವು ಸ್ವಲ್ಪ ಇಂಪ್ರೆಸ್ ಮಾಡಿ ಹೇಳ್ಕೊಡ್ತೀವಿ ನಿಮಗೆ.
ಕರೆಕ್ಟ್
ಬನ್ನಿ ಸರ್, ಈ ಕಡೆ ಬಂದರೆ ನೀವು ಸ್ವಲ್ಪ ಸಮಯ ಇದ್ದಾಗ ಬನ್ನಿ ಈ ಕಡೆ,
ಇದು ಲೊಕೇಶನ್ ಹಾಕಿ.
ಕರೆಕ್ಟ್. ಹ್ಮ್.
ನಾವು ಸ್ವಲ್ಪ ಕೋಚಿಂಗ್ ಕೊಡ್ತೀವಿ, ಬಂದು ನೋಡ್ಬೋದು ಸರ್ ನೀವು.
ಹ್ಮ್.
Thank you sir.
8ನೇ ತಾರೀಕು ರಿಲೀಸ್ ಮಾಡ್ತೀವಿ.
Thank you sir.
ಇವತ್ತು Anantate ಚಾನಲಿಂದ ನಾವು ದೂರ ಗ್ರಾಮಕ್ಕೆ ಬಂದಿದ್ವಿ. ದೂರ ಗ್ರಾಮ ಸುಮಾರು ಮೈಸೂರಿಂದ 25 ಕಿಲೋಮೀಟರ್ ದೂರದಲ್ಲಿದೆ. ನಮಗೆ ತಿಳಿದಿರೋರೊಬ್ಬರು ಹೇಳಿದ್ರು, ಇಲ್ಲಿ ಕುಂಬಾರರ ಸಂಘ ಇದೆ, ಅವರು ಈ ಪಾಟ್ಗಳನ್ನ, ದೀಪಗಳನ್ನ ಎಲ್ಲ ಮಾಡ್ತಾರೆ ಅಂತ ಹೇಳಿ ನೋಡೋಣ ಅಂತ ಬಂದ್ವಿ. ಇಲ್ಲಿ ಖಾದಿ ಗ್ರಾಮೋದ್ಯೋಗದಿಂದ ಸಂಘ ಮಾಡಿಕೊಂಡು ಸುಮಾರು 40-50 ವರ್ಷದಿಂದ ಇವರು ಪಾಟ್ಗಳನ್ನ, ಮಡಿಕೆಗಳನ್ನ ಮಾಡ್ತಾ ಇದ್ದಾರೆ. 50 ಕುಟುಂಬಗಳಿದ್ವಂತೆ, ಈಗ ಸುಮಾರು 13ರಿಂದ 14 ಕುಟುಂಬ ಮಾತ್ರ ಈ ಕೆಲಸ ಮಾಡ್ತಾ ಇದೆ. ಇವ್ರ ಮನವಿ ಇಷ್ಟೇ, ಯಾರಾದರೂ ಸಹಾಯ ಮಾಡೋದಿದ್ದರೆ ಅವ್ರಿಗೆ ಸಹಾಯ ಮಾಡ್ಬೋದು ಅಂತ ಕೇಳ್ಕೊತಿದ್ದಾರೆ. ಏಕೆಂದರೆ ಇದರಲ್ಲಿ ಫಿಸಿಕಲ್ ಸ್ಟ್ರೈನ್ ಬಹಳ ಜಾಸ್ತಿ, ಹಾಗಾಗಿ ಯಾರೂ ಕೆಲಸಕ್ಕೂ ಬರೋದಿಲ್ಲ. ಈ ಇರೋ 13 ಕುಟುಂಬ ಇವರು ಕೆಲಸ ಮಾಡೋದು ನಿಲ್ಲಿಸ್ಬಿಟ್ರೆ ನಾಳೆಯಿಂದ ಈ ಪಾಟ್ಗಳು ಪ್ರೊಡ್ಯೂಸೇ ಆಗದೆ ಹೋಗ್ಬೋದು. ಯಾರಾದರೂ ಸಂಘ ಸಂಸ್ಥೆಗಳಿದ್ದರೆ ಅಥವಾ ಫಿನಾನ್ಷಿಯಲ್ ಹೌಸ್ಗಳಿದ್ದರೆ ಯಾರಾದರೂ ಇವ್ರಿಗೆ ಸಹಾಯ ಮಾಡೋದಿದ್ರೆ ಮಾಡಿ. ಕೆಲವು ಮೆಷಿನ್ಸ್ ಬಂದಿದೆಯಂತೆ, ಆ ಮೆಷಿನ್ ಬಂದರೆ ಇವ್ರ ಕೆಲಸ ಅನುಕೂಲ ಅಂತ ಹೇಳ್ತಾರೆ. ಇವ್ರ ಪ್ರಕಾರ ಪ್ಲಾಸ್ಟಿಕ್ ಉಪಯೋಗಿಸೋ ಬದಲು ಮಣ್ಣಿನ ಹೂಜಿ ಅಥವಾ ಮಣ್ಣಿನ ಈ ಮಡಕೆಗಳನ್ನ ಉಪಯೋಗಿಸೋದ್ರಿಂದ ರೋಗ ರುಜಿನೂ ಬರೋದಿಲ್ಲ, ಪ್ರಕೃತಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಆಗೋದಿದ್ರೆ ಖರೀದಿಸಿ, ಉಪಯೋಗಿಸಿ, ಎಲ್ಲರಿಗೂ ಸಹಾಯ ಆಗುತ್ತೆ. Thank you.
ಇನ್ನೊಂಚೂರು ಈಗ ಕಟ್ ಮಾಡ್ಲಾ? ನಾ ಮಾಡ್ತೀನಿ.
ನೀವು ಆಗಲ್ಲ, ನೀವು ಹಾಕಿದ್ರೆ ದೊಂಕಾಗುತ್ತೆ. ಮೇಲೆ ಎತ್ತಿ, ಈಗ ಎತ್ತಿ ಮೇಲ್ಗಡೆ ಎತ್ತಿ, ಏನಿಲ್ಲ ಎತ್ತಿ.
ಹೌದಾ ಸರ್? ಇದೊಂದು ಚೆನ್ನಾಗಿ ಮಾಡ್ಕೊಳ್ಳಿ ವಿಡಿಯೋ.